Hi guys, good afternoon. Welcome to my YouTube channel. ಚಾನಲ್ಗೆ ಮೊದಲನೇ ಸಾರಿ ಬರ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಮುಂದೆ ವಿಡಿಯೋ ಹಾಕಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರಿಗೆ thank you very much for your support. ಈ ವಿಡಿಯೋದಲ್ಲಿ ನಾನು ಜನವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಐದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಅಂದರೆ ಹದಿನೆಂಟು ದಿನ ಶುಕ್ರ ಮತ್ತು ಕುಜನ ಯುಕ್ತ ಯೋಗದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯುಕ್ತ ಯೋಗ ಅಂತ ಅಂದರೆ ಎರಡು ಗ್ರಹಗಳು ಒಂದೇ ಮನೆಯಲ್ಲಿ ಒಟ್ಟಾಗಿರೋದನ್ನ, ಅಂದರೆ ಕಂಜಂಕ್ಷನ್ ಅಂತ ಕರಿತೀವಲ್ಲ ಇಂಗ್ಲೀಷ್ನಲ್ಲಿ, ಅದನ್ನೇ ಯುಕ್ತ ಅಂತ ಕರಿತೀವಿ. ಆ ಕಾಂಬಿನೇಷನ್ ಇಂದ ಪಾಸಿಟಿವ್ಸ್ ಬರ್ತಾ ಇದ್ರೆ ಅದನ್ನು ಯೋಗ ಅಂತ ಕರಿತೀವಿ, ನೆಗೆಟಿವ್ಸ್ ಬರ್ತಾ ಇದ್ರೆ ಅದನ್ನ ದೋಷ ಅಂತ ಕರಿತೀವಿ. ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರೋ ಕಾಂಬಿನೇಷನ್ನು ಪಾಸಿಟಿವ್ ಎಫೆಕ್ಟ್ಸ್ನ ಕೊಡುತ್ತೆ, ಅದಕ್ಕಾಗಿ ಯುಕ್ತ ಯೋಗ ಅಂತ ಕರಿತೀವಿ. ಈ ಯುಕ್ತ ಯೋಗ ಆಗ್ತಾ ಇರೋದು ಧನಸ್ಸು ರಾಶಿನಲ್ಲಿ. ಈ ಯುಕ್ತ ಯೋಗದಿಂದ ಹದಿನೆಂಟು ದಿನಗಳ ಕಾಲ ನಾಲ್ಕು ರಾಶಿಗಳಿಗೆ ತುಂಬ ಅದೃಷ್ಟದ ದಿನಗಳು ಅಂತ ಹೇಳ್ಬೋದು. ಹದಿನೆಂಟು ದಿನ ತುಂಬ ಕಮ್ಮಿ ಅವಧಿನೇ, ಆದರೆ ನೀವು ಆ ಹದಿನೆಂಟು ದಿನಗಳಲ್ಲಿ ಒಂದು ತುಂಬ ಮಹತ್ವದ ಬೆಳವಣಿಗೆಗೆ ಬುನಾದಿಯನ್ನು ಹಾಕ್ಬೋದು, ಅಂದರೆ ಫೌಂಡೇಶನ್ ಹಾಕ್ಬೋದು. ಇಲ್ಲಿ ಯುಕ್ತ ಯೋಗ ಸೃಷ್ಟಿ ಮಾಡ್ತಿರೋ ಗ್ರಹಗಳು ಯಾವುದು ಅಂತಂದ್ರೆ ಕುಜ ಮತ್ತೆ ಶುಕ್ರ. ಕುಜ ಅಂತ ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಉತ್ಸಾಹ, ಧೈರ್ಯ, ಕಾನ್ಫಿಡೆನ್ಸ್ನ ತೋರಿಸುತ್ತೆ. ಅದೇ ರೀತಿ ಶುಕ್ರ ನಮ್ಮ ಮನಸ್ಸಿನಲ್ಲಿರುವ ಪ್ರೀತಿ, ಪ್ರೇಮವನ್ನು ತೋರಿಸುತ್ತೆ. ಈ ಯುಕ್ತ ಯೋಗ ಬಹಳ ಒಳ್ಳೆಯದು. ಯಾಕೆ ಅಂತಂದ್ರೆ ಒಬ್ಬ ಮನುಷ್ಯನಿಗೆ ಏನಾದರೂ ಒಂದು ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತಂದ್ರೆ ಮಾಡೋದಕ್ಕೆ ಉತ್ಸಾಹ ಇರಬೇಕು, ಮಾಡೋ ಕೆಲಸದ ಮೇಲೆ ಪ್ರೀತಿನೂ ಇರಬೇಕು. ಮತ್ತೆ ಅಷ್ಟೇ ಅಲ್ಲದೆ ಕುಜ ಭೂಮಿಯನ್ನು ತೋರಿಸ್ತಾನೆ. ಕುಜ ಭೂಮಿಯ ಕಾರಕ ಮತ್ತು ಶುಕ್ರ ಪ್ರೀತಿಯ ಕಾರಕ. ಅಷ್ಟೇ ಅಲ್ಲದೆ ಮಹಾಲಕ್ಷ್ಮಿಯ ಕಾರಕ, ಅಂದ್ರೆ ಹಣ, ಧನಾಗಮನವನ್ನು ಸೂಚಿಸ್ತಾನೆ ಶುಕ್ರ. ಇದೆರಡನ್ನು ಒಟ್ಟಿಗೆ ಗೂಡಿಸಿ ಹೇಳಬೇಕು ಅಂತಂದ್ರೆ ಧೈರ್ಯದಿಂದ ಹಣ, ಜಮೀನಿನಿಂದ ಹಣ ಮತ್ತು ನೀವು ಮಾಡುತ್ತಿರುವ ಕೆಲಸದ ಮೇಲೆ ನಿಮಗೆ ಪ್ರೀತಿ, ಇಷ್ಟೂ ಬರುತ್ತದೆ. ಬನ್ನಿ, ತಡ ಮಾಡೋದು ಬೇಡ. ಈ ಯುಕ್ತ ಯೋಗದಿಂದ ನಾಲ್ಕು ರಾಶಿಗಳು ಅದೃಷ್ಟ ರಾಶಿಗಳು ಅಂತ ಹೇಳಿದ್ನಲ್ಲ, ಅದು ಯಾವುದು ಅಂತ ತಿಳ್ಕೊಳ್ಳೋಣ. ಮೊದಲನೆಯ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಆಲ್ರೆಡಿ ಟೈಮ್ ಚೆನ್ನಾಗಿಲ್ಲ ಅಂತ ವರ್ಷ ಭವಿಷ್ಯದಲ್ಲೂ ಹೇಳಿದ್ದೀನಿ. ಮತ್ತೆ ರಾಹು ಕೇತು ಟ್ರಾನ್ಸಿಟ್ ಇಂದ ಕೂಡ ಕನ್ಯಾ ರಾಶಿಗೆ ಒಳ್ಳೆ ಟೈಮ್ ಇಲ್ಲ. ಆ ಕಾರಣದಿಂದ ಈ ಯುಕ್ತ ಯೋಗ ಕನ್ಯಾ ರಾಶಿಯವರಿಗೆ ಕತ್ಲಲ್ಲಿ ಒಂದು ದೀಪ ಕಾಣಿಸೋ ತರ ಕಾಣಿಸುತ್ತೆ. ನೀವು ಯಾವ್ದಾದ್ರೂ ಆಸ್ತಿ ಖರೀದಿ ಮಾಡಿದ್ದು ರಿಜಿಸ್ಟ್ರೇಷನ್ನ ಪೆಂಡಿಂಗ್ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ಅದನ್ನ ಕಟ್ಟಿ ಇವಾಗ ಬಿಡಿಸ್ಕೊಳ್ತೀರಿ, ಆ ರಿಜಿಸ್ಟ್ರೇಷನ್ನ ಕಂಪ್ಲೀಟ್ ಮಾಡಿಸ್ಕೊಳ್ತೀರಾ. ಇಲ್ಲ ಅಗ್ರಿಮೆಂಟ್ ಹಾಕಿದ್ರೆ ಆ ಅಗ್ರಿಮೆಂಟ್ನ ಸೇಲ್ ಡೀಡ್ ಮಾಡ್ಕೊಂಡು ಆ ಜಮೀನ ನಿಮ್ದನ್ ಮಾಡ್ಕೋತೀರಾ. ಅಷ್ಟೇ ಅಲ್ಲದೆ ಯಾವುದೇ ಕೆಲಸ ಸ್ಟಾರ್ಟ್ ಮಾಡಿದ್ರು ಈ ಹದಿನೆಂಟು ದಿನಗಳಲ್ಲಿ ತುಂಬಾ ಒಳ್ಳೆಯದು, ತುಂಬಾ ಒಳ್ಳೆ ಪ್ರತಿಫಲ ನಿಮಗೆ ಸಿಗುತ್ತೆ.
ಮತ್ತೆ ಗಾಡಿ ತಗೊಳ್ಬೇಕು, ಹೊಸ ಗಾಡಿ ತಗೊಳ್ಬೇಕು ಅಂತ ಇರೋರು ಈಗ ಪ್ರಯತ್ನ ಪಟ್ಟರೆ ನಿಮ್ಮ ಕನಸು ನನಸಾಗುತ್ತೆ. ಹಾಗಂತ ತುಂಬ ಹಣ ವ್ಯಯ ಮಾಡಕ್ಕೆ ಹೋಗಬೇಡಿ. ನಿಮ್ಮ ಬಡ್ಜೆಟ್ನಲ್ಲಿ ಯಾವುದು ಸಿಗುತ್ತೋ ಅದರಲ್ಲಿ ಬೆಸ್ಟ್ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ತಗೊಳ್ಳಿ. ಇನ್ನು ಎರಡನೇ ರಾಶಿ ಬಂದ್ಬಿಟ್ಟು ವೃಷಭ ರಾಶಿ. ವೃಷಭ ರಾಶಿಗೆ ವರ್ಷ ಭವಿಷ್ಯನೂ ಚೆನ್ನಾಗಿದೆ. ರಾಹು ಕೇತುನಲ್ಲಿ ಕೇತು ಅಷ್ಟು ಚೆನ್ನಾಗಿಲ್ಲ, ಬಟ್ ರಾಹು ತುಂಬಾ ಚೆನ್ನಾಗಿದ್ದಾನೆ. ವರ್ಷ ಭವಿಷ್ಯದಲ್ಲಿ ಆಲ್ರೆಡಿ ಹೇಳಿದ್ದೆ, ಹಣದ ಸುರಿಮಳೆ ಆಗೋ ಯೋಗ ಇದೆ, ಕೋಟ್ಯಾಧಿಪತಿಗಳಾಗೋ ಯೋಗ ಇದೆ ಅಂತ. ನಿಮ್ಮ ಯಾವುದಾದ್ರೂ ಪ್ರಾಪರ್ಟಿ ನಿಮಗೆ ಲಿಟಿಗೇಷನ್ ಇದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ನೀವು ನಿಮ್ಮ ಹತ್ರ ಇರೋದು ಅರ್ಧ ಎಕರೆ ಅಂತ ತಿಳ್ಕೊಂಡಿರ್ತೀರಿ, ಆದರೆ ಅದು ಸ್ವಲ್ಪ ತಂಟೆ ತಕರಾರಾಗಿ ಪೇಪರ್ ವ್ಯತ್ಯಾಸ ಆಗಿ ಒಂದೂವರೆ ಎಕರೆ ನಿಮ್ಮ ಹೆಸರಲ್ಲಿರುತ್ತೆ, ಬಟ್ ಅಲ್ಲಿ ತೋರಿಸ್ತಾ ಇರೋದು ಮಾತ್ರ ಅರ್ಧ ಎಕರೆ ಅಂತ ವಿಚಾರ ನಿಮ್ಮ ಕಣ್ಣಿಗೆ ಇವಾಗ ಬಿದ್ದು ಅದನ್ನು ಸರಿ ಮಾಡಿಸ್ಕೊಂಡು ಒಂದಿರೋದು ಮೂರು ರೂಪಾಯಿ ಆಗೋ ಅನ್ನೋ ಥರ ನಿಮಗೆ ಬೆನಿಫಿಟ್ ಆಗುತ್ತೆ. ಮತ್ತೆ ಯಾವುದಾದ್ರೂ ಜಮೀನಿನ ವ್ಯವಹಾರ ಅರ್ಧದಲ್ಲಿ ನಿಂತಿದ್ರೆ ಈ ಹದಿನೆಂಟು ತಿಂಗಳುಗಳಲ್ಲಿ ಸ್ವಲ್ಪ ಪಾಸಿಟಿವ್ ಇದೆ. ಈಗ ಸ್ವಲ್ಪ ಎಫರ್ಟ್ಸ್ ಹಾಕಿದ್ರೆ ನಿಮ್ಮಂತೆ ಆಗ್ಬಿಡುತ್ತೆ ಪ್ರಾಪರ್ಟಿ. ಇನ್ನು ಮೂರನೇ ರಾಶಿ ಬಂದ್ಬಿಟ್ಟು ಮೀನರಾಶಿ. ವರ್ಷದ ಭವಿಷ್ಯದಲ್ಲೂ ಕೂಡ ಹೇಳಿದ್ದೆ ಉದ್ಯೋಗದಲ್ಲಿ ಒಳ್ಳೆ ಅವಕಾಶಗಳು ಸಿಗುತ್ತೆ ಅಂತ. ಕಂಟಿನ್ಯೂಡ್ ಪಾರ್ಟ್ ಆಗಿ ಈ ಯುಕ್ತ ಯೋಗದಿಂದ ನಿಮಗೆ ಫಾರಿನ್ ಟ್ರಾವೆಲ್ ಯೋಗ ಕ್ರಿಯೇಟ್ ಆಗುತ್ತೆ, ಆನ್ ಸೈಟ್ ಆಪರ್ಚುನಿಟಿ ಸಿಗುತ್ತೆ. ಅದು ಕೆಲ ಕಾಲದ ಡೆಪ್ಯುಟೇಷನ್ ಕೂಡ ಆಗಿರ್ಬೋದು. ಅಂತಂದ್ರೆ short term travel, one month ಮಾತ್ರ ಪ್ರಾಜೆಕ್ಟ್ ರಿಲೇಟೆಡ್ ನೀನು ಫಾರಿನ್ಗೆ ಹೋಗ್ಬೇಕಾಗತ್ತೆ, ಇನ್ಸ್ಟಾಲೇಷನ್ ಪ್ರಾಜೆಕ್ಟ್ಸು ಆ ಥರದ್ದಕ್ಕಾಗಾದ್ರೂ ಫಾರಿನ್ ಟ್ರಾವೆಲ್ ಆಗೋ ಯೋಗ ಇದೆ. ಅದರಿಂದನೂ ಹಣ ಲಾಭ ಆಗುತ್ತೆ. ಮತ್ತೆ ಪ್ರಮೋಷನ್ ಕೂಡ ಸಿಗೋ ಸಾಧ್ಯತೆ ಇದೆ. ಜೊತೆನಲ್ಲಿ ಸೈಡ್ ಬೈ ಸೈಡ್ ಇನ್ನೊಂದು ಇನ್ಕಮ್ ಸೋರ್ಸ್ನ ನೀವು ಮಾಡ್ಕೊಳ್ಳೋ ಅಂತ ಕೆಪಾಸಿಟಿ ನಿಮಗಿರುತ್ತೆ. ನಿಮ್ಗೆ ಯಾವುದಾದ್ರೂ ಹಾಬಿ ಇದ್ರೆ ಅದನ್ನ ನೀವು ಫೈನಾನ್ಷಿಯಲ್ ಆಗಿ ಟರ್ನ್ ಮಾಡ್ಕೋಬಹುದು. ಅದಕ್ಕೆ ಯುಕ್ತ ಯೋಗ ಸಪೋರ್ಟ್ ಮಾಡುತ್ತೆ. ಇನ್ನು ಯುಕ್ತ ಯೋಗದಿಂದ ಬೆನಿಫಿಟ್ ಆಗ್ತಾ ಇರೋ ಕಡೆಯ ರಾಶಿ ನಾಲ್ಕನೇ ರಾಶಿ ಬಂದ್ಬಿಟ್ಟು ಕುಂಭರಾಶಿ. ಕುಂಭರಾಶಿಯ ವರ್ಷ ಭವಿಷ್ಯದಲ್ಲಿ ಹೇಳಿದ್ದೆ ತುಂಬಾ ಟೈಮು ಬ್ಯಾಡ್ ಆಗಿದೆ ಅಂತ. ಹೌದು, ಕುಂಭರಾಶಿಯವರಿಗೆ ಟೈಮ್ ತುಂಬಾ ಬ್ಯಾಡ್ ಆಗಿದೆ. ಬಟ್ ಈ ಹದಿನೆಂಟು ದಿನಗಳು ಸ್ವಲ್ಪ ನಿಮಗೆ ಒಂದು ದಾರಿದೀಪ ಆಗಿ ಕಾಣಬಹುದು. ವರ್ಷ ಭವಿಷ್ಯದಲ್ಲಿ ಹೇಳಿದ್ದೆ ಆಸ್ತಿ ಕಲಹಗಳಿದ್ರೆ ಅದರಿಂದ ಆಸ್ತಿ ನಷ್ಟ ಆಗೋ ಚಾನ್ಸಸ್ ಇರುತ್ತೆ ಅಂತ. ಒಂದ್ ವೇಳೆ ನಿಮ್ದು ಏನಾದ್ರೂ ಪ್ರಾಪರ್ಟಿ ಲಿಟಿಗೇಷನ್ ಇದ್ದು ಮಾತುಕತೆಯಲ್ಲಿ ಬಗೆಹರಿಸ್ಕೊಳ್ಬಹುದು ಅಂತ ಇದ್ರೆ ಆಪ್ಷನ್ನು, ಈ ಹದಿನೆಂಟು ದಿನಗಳಲ್ಲಿ ಅದನ್ನ ಬಗೆಹರಿಸ್ಕೊಳ್ಳೋಕೆ ಟ್ರೈ ಮಾಡಿ, ನಿಮಗೆ ಪಾಸಿಟಿವ್ ಆಗುತ್ತೆ. ಮತ್ತೆ ಕೋರ್ಟು ಕೇಸು ಏನಾದ್ರೂ ಇದ್ರೆ ಈ ಹದಿನೆಂಟು ದಿನಗಳಲ್ಲಿ ನೀವೇನಾದ್ರೂ ಅದಕ್ಕೆ ರಿಲೇಟೆಡ್ ಎವಿಡೆನ್ಸ್ ಅದು ಇದು ಸಬ್ಮಿಟ್ ಮಾಡಿದ್ರೆ sudden change of the case towards your side ಅಂತ ಅನ್ನೋ ತರ ಆಗೋ ಚಾನ್ಸಸ್ಸು ಇದೆ. ಹೇಳಕ್ಕಾಗಲ್ಲ, ಹೋಲ್ ಕೇಸ್ ಒಂದು ಸಿಂಗಲ್ ಡಾಕ್ಯುಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ ಡಾಕ್ಯುಮೆಂಟ್ ನಿಮ್ಗೆ ಇದುವರೆಗೂ ಸಿಗದೇ ಇರ್ಬೋದು. ಈ ಹದಿನೆಂಟು ದಿನದಲ್ಲಿ ಅದು ಸಿಕ್ಕಿ ನೀವು ಕೋರ್ಟಿಗೆ ಸಬ್ಮಿಟ್ ಮಾಡ್ಬಿಟ್ರೆ ಆಸ್ತಿನೇ ನಿಮ್ ಕಡೆ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಮತ್ತೆ ನೀವು ಪರ್ಯಾಯ ಹಣದ ಮಾರ್ಗವನ್ನ ಕಂಡುಕೊಳ್ತೀರಿ, another income source, passive income ಸೋರ್ಸ್ನ ನೀವು ಕಂಡುಹಿಡ್ಕೋಬಹುದು. ಸೊ ಇಷ್ಟು ಯುಕ್ತ ಯೋಗದಿಂದ ಬೆನಿಫಿಟ್ ತಗೋತಾ ಇರೋ ನಾಲ್ಕು ರಾಶಿಗಳು. ಇದು ಕೇವಲ ಹದಿನೆಂಟು ದಿನಗಳಿಗೆ ಮಾತ್ರ ಇರುತ್ತೆ. ಏನಾದರೂ ಫೌಂಡೇಶನ್ ಅನ್ನೋ ಕಾರ್ಯ ಇದ್ರೆ ಅದನ್ನು ನೀವು ಈ ದಿನಗಳಲ್ಲಿ ಮಾಡಬಹುದು. First impression is the best impression ಅನ್ನೋ ತರ ನೀವು ಇದರಲ್ಲಿ ಫೌಂಡೇಶನ್ ಹಾಕಿದ್ರೆ ಇದೇ ಮೋಡಲ್ಲಿ ಕೆಲಸ ಕಂಟಿನ್ಯೂ ಆಗ್ಬೋದು. ನೀವು ಯಾರಾದರೂ ಇನ್ನೂ ವರ್ಷ ಭವಿಷ್ಯನ ನೋಡಿಲ್ಲ ಅಂದ್ರೆ ದಯವಿಟ್ಟು ವರ್ಷ ಭವಿಷ್ಯ ನೋಡ್ಕೊಳ್ಳಿ.
ಅಲ್ಲಿ ಮೇಜರ್ ಪ್ಲಾನೆಟ್ಸು, ಮೇಜರ್ ಟ್ರಾನ್ಸಿಟ್ಸಿಂದ ಏನೇನು ಎಫೆಕ್ಟ್ ಇದೆ ಅಂತ ನಾನು ಡೀಟೇಲಾಗಿ ಹೇಳಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕು, ಕಮೆಂಟು ಮಾಡಿ. ಹೊಸದಾಗಿ ಈ ಚಾನಲ್ಗೆ ಬರ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜನ್ಮ ಜಾತಕದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರಿಗೆ ವಾಟ್ಸಪ್ ಮಾಡ್ಬೋದು, ಇಲ್ಲ ಮೇಲ್ I ಡಿಗೆ ಮೇಲ್ ಬರಿಬೋದು, ನಾನು ನಿಮಗೆ ತಿಳಿಸ್ಕೊಡ್ತೀನಿ. Thank you for watching.